ಮೂರು ಮೂರು ಕೊಲೆಗಳಾದ್ರೂ ಕೂಡ ಇಲ್ಲಿನ ಕಮಿಷನರ್ ಮೇಲೆ ಏನು ಆಕ್ಷನ್ ಇಲ್ಲ, ಇಲ್ಲಿನ ಎಸ್ ಪಿ ಮೇಲೆ ಏನು ಆಕ್ಷನ್ ಇಲ್ಲ ಅಂದ್ರೆ ಅದರ ಅರ್ಥ ಏನು? ಏನಕ್ಕೆ ಏನ್ ಏನ್ ನಡೀತಾ ಇದೆ ಇಲ್ಲಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಪ್ರದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಈ ಜಿಲ್ಲೆಯಲ್ಲಿ ಯಾರಾದ್ರೂ ತಾಯಿ ಬೇರೆ ಜಿಲ್ಲೆಗಳಿಂದ ನನ್ನ ಮಗ Mangalore ಯೂನಿವರ್ಸಿಟಿಯಲ್ಲಿ ಹೋಗ್ಬಿಟ್ಟು ಅವನು ಶಿಕ್ಷಣ ಪಡೀಲಿ ಅಂತ ಹೇಳ್ಬಿಟ್ಟು ಅಕಸ್ಮಾತ್ ಕಳ್ಸಂಗಿದ್ರೆ ಅದ್ ಯಾವ ಧೈರ್ಯ ತಗೊಂಡ್ಬರ್ಬೇಕು ಆ ತಾಯಿ? ಅದ್ ಯಾವ ಧೈರ್ಯದ ಮೇಲೆ, ಅದ್ ಯಾವ ಭರವಸೆ ಮೇಲೆ ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಕಳಿಸ್ತಾಳೆ ಒಂದು ತಾಯಿ? ಇಲ್ಲಿನ ಕ್ಷೇತ್ರದ ತಾಯಿಂದಿರು ಕೂಡ ತನ್ನ ಮಗ ಆಚೆ ಹೋಗುವಾಗ ಒಂದ್ಸಲ ನೋಡ್ಬಿಟ್ಟು ಹುಷಾರಾಗಿ ಹೋಗ್ಬಿಟ್ಟು ಬಾರಪ್ಪ, ಈ ಸಂದರ್ಭ ಬಂದು ಕೂಡ ಸರ್ಕಾರ ಸುಮ್ಮನಿದೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡಬಾರ್ದ? ನಾವೆಲ್ಲ ಓಟ್ ಕೊಟ್ಟು congress ಸರ್ಕಾರಕ್ಕೆ ನಾವೊಂದು ಆಸೆಯಿಂದ ತಾನೇ ಓಟ್ ಕೊಟ್ವಿ, ನೆಮ್ಮದಿ ಶಾಂತಿ ಸಿಗುತ್ತೆ. ಯಾಕಂದ್ರೆ ಹಿಂದಿನ ಸರ್ಕಾರ ಇದೇ ನಡೆ ಅಲ್ವಾ ನಡ್ಕೊಂಡಿದ್ದು. ಇವತ್ತು ಹಿಜಾಬ್ ಬ್ಯಾನು, ನಾಳೆ ಹಲಾಲ್ ಬ್ಯಾನು, ನಾಳೆ ಅದು ಇದು ಇದು ಅದು ಬರೀ ಅದೇ ನಡೀತಾ ಇತ್ತಲ್ವಾ? ಅದರಿಂದ ಬೇಸರ ಪಟ್ಟು ರಾಜ್ಯ ಜನತೆ ಒಂದು ಓಟ್ ಕೊಟ್ಟು congress ಗೆ ಸರ್ಕಾರಕ್ಕೆ ತಂದ ನಂತರ ಇಡೀ karnataka ರಾಜ್ಯದಲ್ಲಿ ಇಲ್ಲದೆ ಇರೋದು ಕೇವಲ ಈ ಜಿಲ್ಲೆಯಲ್ಲಿ ಯಾಕೆ? ಯಾಕೆ ಹಿಂದೂಗಳು ಮುಸಲ್ಮಾನರು ಒಗ್ಗಟ್ಟಾಗಿ ಇಲ್ಲಿ ಬಾಳಕ್ ಸಾಧ್ಯವಿಲ್ಲ? ಈ ಹೆಣದ ಮೇಲೆ ರಾಜಕಾರಣ ಮಾಡುವ ನೀಚ bjp ನವರಿಗೆ, ಬಜರಂಗ್ ದಳದವ್ರಿಗೆ, ಈ RSS ನವ್ರಿಗೆ ಕೇಳ್ತೀನಿ, ಬಾಜ್ಪೇಯಿ ಚಲೋ ನೀವು ಸುಹಾಸ್ ಶೆಟ್ಟಿಗೋಸ್ಕರ ಮಾಡ್ತೀರಲ್ಲ, ಅದೇ ಸುಹಾಸ್ ಶೆಟ್ಟಿ ಕೊಂದನಲ್ವಾ ಕೀರ್ತಿಗೆ? ಆ ಕೀರ್ತಿ ಹಿಂದೂ ಅಲ್ವಾ? ಅವನೇನ್ ಮುಸಲ್ಮಾನನ್ ಹುಟ್ಟಿದ್ನ? ಆ ಕೀರ್ತಿಗೋಸ್ಕರ ನ್ಯಾಯ ಬೇಡವಾ? ಯಾಕೆ ಅವನಿಗೋಸ್ಕರ ನಿಮ್ಮ ಹೊಟ್ಟೆ ಉರಿಯಲ್ಲ? ಯಾಕೆ ಅವನಿಗೋಸ್ಕರ ನೀವು ನ್ಯಾಯ ಕೇಳಲ್ಲ? ಕೇವಲ ಮುಸಲ್ಮಾನರ ವಿರುದ್ಧ ಮಾತಾಡಿ ಒಂದೇನೋ ಒಂದು ನೀವು ಒಂದು ಇದು ಮಾಡಿ ನಿಮ್ಮ ನೀಚ ರಾಜಕಾರಣಕ್ಕೋಸ್ಕರ ಇವತ್ತು ಇದನ್ನ ಬಳಸ್ಕೊಳ್ತಾ ಇದ್ದೀರಾ. ಇದು ಸರಾಸರಿ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ಮುಂದುವರೆದ್ರೆ ಈ ಜಿಲ್ಲೆಗೆ ಯಾವನು ಇನ್ವೆಸ್ಟ್ಮೆಂಟ್ ಹಾಕಲ್ಲ. ಒಂದು ಚೈನ್ ಆಫ್ ಹೋಟೆಲ್ಸ್ ಓಪನ್ ಮಾಡಬೇಕು, ಒಂದು ಜ್ಯುವೆಲ್ರಿ ಶಾಪ್ ಓಪನ್ ಮಾಡಬೇಕು, ಇಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಧೈರ್ಯ ಎಲ್ಲಿಂದ ತರ್ತೀರಾ? ಆ ಧೈರ್ಯ ಸ್ಥೈರ್ಯ ಸರ್ಕಾರ ತುಂಬಬೇಕು. ಇಲ್ಲಿನ ಕಮಿಷನರ್ ವರ್ಗಾವಣೆ ಆಗಬೇಕು, ಇಲ್ಲಿನ ಎಸ್ ಪಿ ವರ್ಗಾವಣೆ ಆಗಬೇಕು. ಎಷ್ಟೋ ಒಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಎಂಟು ಎಂಟು ಹನ್ನೆರಡು ಹನ್ನೆರಡು ವರ್ಷಗಳಿಂದ ಪೊಲೀಸ್ ಅಧಿಕಾರಿಗಳು ಹಂಗೆ ಕೂತವ್ರೆ ಇಲ್ಲೇನೆ. ಅವ್ರಿಗೆ ಬೇರೆ ಕಡೆ ಪೋಸ್ಟಿಂಗ್ ಕೊಟ್ಟು ಒಂದು ಚೇಂಜ್ ತರೆದ್ರೆ
ಈಗ ಕಠಿಣ ಕ್ರಮ ಕೇವಲ ಬಾಯಿ ಮಾತಲ್ಲಿ ಆಗ್ತಾ ಇದೆ, ಏನ್ ಹೇಳ್ತೀರಿ? ಇಷ್ಟು ಘಟನೆ ಆದ್ರೂ ಕೂಡ.
ನೋಡಿ. ನಾನಿವತ್ತು ಇದೇ ನಮ್ಮ congress ಸರ್ಕಾರಕ್ಕೆ, ಸನ್ಮಾನ್ಯ ಗೃಹ ಮಂತ್ರಿಗಳಿಗೆ ನಾನು ಇವತ್ತು ಕೇಳಕ್ ಇಷ್ಟಪಡ್ತೀನಿ. ಆಂಟಿ ನಕ್ಸಲ್ ಫೋರ್ಸ್ ಮಾದರಿಯಲ್ಲಿ ನಾವು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಮಾಡಿದ್ದೀವಿ ಅಂತ ಹದಿನೈದು ಮೇಗೆ ನೀವು ಘೋಷಣೆ ಮಾಡಿದ್ರಿ. ಅಕಸ್ಮಾತ್ ಅದ್ರ ಮೇಲೆ ನೀವು ಸತ್ಯವಾಗ್ಲೂ ನಡೆದಿದ್ದಿದ್ರೆ ಅಮಾಯಕ ಅವನು, ಅವನ ಮೇಲೆ ಒಂದು ಕೇಸ್ ಇಲ್ಲ, ಜೀವನದಲ್ಲಿ ಒಂದು ಸಲ ಕೂಡ ಅವನು ಯಾವ ಪೊಲೀಸ್ ಸ್ಟೇಷನ್ ಅಲ್ಲಿ ಕಾಲು ಕೂಡ ಇಟ್ಟಿರ್ಲಿಲ್ಲ. ಅಂತ ಅಮಾಯಕನಿಗೆ ಕೊಂದುಬಿಟ್ಟು ನಾವು ಸೇಡ್ ತೀರಿಸ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಎದೆ ತಟ್ಕೊಂಡು ಹೋಗ್ತಾ ಇದ್ರೆ ಈ ಆಕ್ರೋಶ ನೋಡಬಾರ್ದ ಇವತ್ತು? ಇಲ್ಲ ರಾಜೀನಾಮೆ ಕೊಡಿ ಎಲ್ಲರೂ ಅಂತ ಹೇಳ್ಬಿಟ್ಟು ಇವತ್ತು ಈ ಆಕ್ರೋಶ ತೋರಿಸ್ತಾರೆ ಯಾಕೆ? ಈ ಸರ್ಕಾರಕ್ಕೆ ಬುದ್ಧಿ ಬರಲಿ. ಅಕಸ್ಮಾತ್ ಒಂದ್ ಸ್ವಲ್ಪ ಇಲ್ಲಿ ಈ ಕಡೆ ಕಣ್ಣು ಹಾಕಿ ದಯವಿಟ್ಟು ಇಲ್ಲಿನ ಶಾಂತಿ ಸುವ್ಯವಸ್ಥೆ ಸರ್ಕಾರ ಆಗಿರ್ಲಿ, ಗೃಹ ಗೃಹ ಸಚಿವರಾಗಿರ್ಲಿ, ಒಂದು ಭೇಟಿ ನೀಡಿ ಇಲ್ಲಿನ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ ಸರ್.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.